ಯಾಕೆ ಪ್ರಿಯಾ, ಯಾಕೆ ಹಾಗೆ ಮಾಡ್ತಿದಿ?
ಕರಿ ಸೆಲ್ಫಿ ತಕೊಂಬರಲತ್ತೆ, ಕ್ಲಿಯರೇ ಬರಲಾಗ್ಯದ. ಏಟ್ ಫೋನಿನ ಕ್ಯಾಮ್ರಾ ಕ್ಲಿಯರ್ ಮಾಡ್ರಿ ಭೀ ಕ್ಲಿಯರ್ ಬರಲಾಗ್ಯದ.
ನಿನ್ನ ಒಂದು ಫೋನಿನ ಕ್ಯಾಮ್ರಾ ಅಲ್ಲ, ಪೈಲೆ ನಿನ್ನ ಮಾರಿ ತೊಳ್ಕೊ, ರಕ್ಷಿ ಆಗಿದೆ. ಏನಿಲ್ಲ, ಇನ್ನೊಂದು ಸಲ ವಾರ್ಸ್ ನೋಡು, ಕ್ಲಿಯರ್ ಬರ್ತದೇನೋ. ಏಯ್, ಫ್ರಿಜ್ಜಿನ ಡೋರ್ ಭೀ ಸೀದಾ ಮುಚ್ಚಲಕ್ಕ ಬರಲ್ದವು. ಏನು ಕಲ್ಸ ನಿಮ್ಮ ಅಪ್ಪ? ಒಂದು ದುಡ್ಡಿನ ದಂಧೆ ಬರಲ್ಲ, ಒಣ ನಾಟಕ ಮಾಡ್ಕೋತ ಓಡಾಡ್ತಿ.
ಏಯ್, ಏನು ಅಮ್ಮದ ನನಗನ್ರಿ, ನಮ್ಮ ತಾಯಿ ತಂದೆಗೆಲ್ಲ ಅಂಬದಿಲ್ಲ.
ಈಗ ಟಿವಿ ಖರಾಬ್ ಆಯ್ತು ಅಂದ್ರೆ ಏನು ಟಿವಿಗೆ ಬೈತಾವ? ಟಿವಿ ಕಂಪ್ನಿದವರಿಗೆ ಬೈಬೇಕಾಯ್ತದ. ಅವ್ರು ಅವನ. ಹಲೋ.
ಹಲೋ, ಏನು ಮಾಡತ್ತೀರ್ರಿ?
ಏನಿಲ್ಲ.
ಏನರ ತಿಂದಿರೇ?
ಹ್ಞೂ, ತಿಲ್ಲತ್ತಿದ್ದೇನೆ. ಅವು ಮಾಡ್ಕೊಟ್ಟಾಳಿಕ ನಾಷ್ಟ ತಿಲ್ಲತ್ತಿದೆ. ಖರೆ ನಿನ್ನ ಕೈ ರುಚಿ ಮಾತು ಬರಲ್ದೆ ನನಗೆ ಹೋಗಲೇ ಹೊಂಟದ.
20-30 ವರ್ಷದಿಂದ ಮಾಡಿ ಹಾಕ್ಲಿದ್ದೆ ನಿನಗ. ಆ ನಿನ್ನ ಮನ್ನ ಬಂದಿಂದ್ರ ಕೈ ರುಚಿನೇ ಹೆಚ್ಚಿದ ನಿನಗ. ಹೋಗಾಕಿ ಬಂದ್ಮೇಲೆ ಮಾಡ್ಕೊಂತೀನು.
ರೀ, ಇವತ್ತು ನನ್ನ ಮೊಳ್ಕಾಲು ಭಾಳ ಭಾಳ ನೋಯ್ಲತ್ತದ್ರಿ.
ಹಿಂಗ ಮೊಳ್ಕಾಲು ನೋಯ್ಲತ್ರ ಕೊಲ್ಲೊಂದು ಡಿಸ್ಪ್ರಿನ್ ಅದ ನೋಡು, ತಕೊಂಡ್ ನುಂಗು.
ಹಾಂ ರೀ.
ಇಲ್ಲಿ ನೋಡ್ರಿಕ, ಪೂರಾ 2 ವರ್ಷ ನಾಯಿ ಬೆನ್ನು ಹತ್ತಿನಂಗೆ ಹತ್ತಿದೆ. 2 ವರ್ಷ ತಕೊಂಡಾಳ ಹ್ಞೂ ಅಲ್ಲಕ್ಕ. ಈಗ ನೋಡ್ರಿ, ನಮ್ಮ ಮನೆಗಿನ ಭಾಂಡೆ ತಿಕ್ತಾಳ, ಪೂರಾ ಮನೆ ಕೆಲಸ ಆಕಿನೇ ಮಾಡತ್ತಾಳ.
ಅತ್ತಿ ಬಲ್ಲಿ ಏನು ಏನು ನೋಡಿ ಮಾಡಿ ಮಾಡ್ಕೊಂಡಿದಿ?
ನಿಮ್ಮ ಅತ್ತಿದು ಕಿಲ್ ಕಣ್ಣಿನ ಮೇಲೆ ಒಂದು ಸಣ್ಣ ಮಚ್ಚಿ ಅದನೆ ಮಗ, ಅದು ನೋಡಿ ಮದ್ವೆ ಮಾಡ್ಕೊಂಡಿದೆ.
ಈಟ್ ಮತ್ತಿಕ್ಕಲಿಂದು ನನ್ಗೆಲ್ಲನೇ ತೋಣಿ ಇದಕ್ಕಿನ ಭಾರಿ ತರ್ತೀನಿ ಪೋಳಿ ತಟಕ್ ಮಾಡ್ಕೊಂಡಲಂಕ.